ಕನ್ನಡ ಬೋಲ್ಕೋ ಕನ್ನಡ ಬೋಲ್ಕೋ ನೀ ನೀ ಕನ್ನಡ ಮಾತಾಡಿ ಇಲ್ಲಿ ಕನ್ನಡ ನೀ ಕನ್ನಡ ಮಾತಾಡಿ ಮಾತಾಡ್ಕೋ ನೀ ಕನ್ನಡ ಮಾತಾಡಿ ಮೇವଳಾಡ್ ನೀ ಕನ್ನಡ ಮಾತಾಡಿ ಇಲ್ಲಿ ಮಾತ್ರ ನೀ ಮಾಗ ಕನ್ನಡ ಬೋಲ್ವಾ ಮದ ನೀ ಕನ್ನಡ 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 ಮಾತಾಡ ನೀನು ತ್ಯಾ ಮಜಾ સમાચાર गाव चार सोतला ನೀ ಅರ್ಜಿ ಕೊಡು ಅರ್ಜಿ ಕೊಡು ಅರ್ಜಿ ಕೊಡು ನಾನು ನೋಡ್ತೀನಿ ನಾನು ಗುಡ್ಲೆ ಅರ್ಜಿ ಕೊಡು ದೂತೂ थांब <laughs> का समात्या नंतर का अनपण का फिरूलोलो सांगतो तू हा इवधी ना येऊ दे अर्जित तुक फर्शिके अर्जित विचार मार ना मराठी तग नाही मराठी तग नाही सांग सांगा ಹೇಮಂತ್ ಪಟೀಲ್ ಮರಾಠಿ ಬರಂಗಿಲ್ಲ ಹಿಂದಿ ಬರಂಗಿಲ್ಲ ನೀ ಹಿಂದಿ ಇಲ್ಲ ಪಿ ಡಿ ಮಾತಾಡಲಿಲ್ಲ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ನೋಡ್ತಾ ಇಲ್ಲ ನೀವು ಹಾ ಬೋಲೋ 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 બોરો એ એ ને ને ઓફિસ માં ભાઈ દર એ એ પોલીસ રધાર નો કે કાઈ સર કસે ગયા પોલીસ ને ઈ બે કમ્પ્લીટ કોટ બનાય એ નથી ની હું અબોલ તસ નાયા કાય પડાસ તો માથે એની નેરના લાવ